Audio Jungle.
ಹಾಸನ ನಗರದ ಜಿಲ್ಲಾಧಿಕಾರಿ ಕಛೇರಿ ಆವರಣದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಸೋಮವಾರದಂದು ಹಮ್ಮಿಕೊಳ್ಳಲಾಗಿದ್ದ ವೀರವನಿತೆ ಒನಕೆ ಓಬವ್ವ ಜಯಂತಿಯನ್ನು ತಾವೇ ಆಚರಿಸಿದ್ದಲ್ಲದೆ, ಅವಮಾನ ಮಾಡಿದ ಜಿಲ್ಲಾಡಳಿತದ ನಡೆಗೆ ಖಂಡಿಸಿ ಮುಂದೆ ಇಂತಹ ತಪ್ಪು ಆಗದಂತೆ ನಿಗಾವಹಿಸಿ ಉತ್ತಮವಾಗಿ ಆಚರಿಸುವಂತೆ ಕಾರ್ಯಕ್ರಮದಲ್ಲಿ ಆಗ್ರಹಿಸಿದರು.
ಮೊದಲು ಡಿಸಿ ಕಚೇರಿ ಆವರಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ನೆರವೇರಿಸಿ, ನಂತರ ಒನಕೆ ಓಬವ್ವನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ, ನಂತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ದಲಿತ ಮುಖಂಡರ ಜಯಂತಿ ಆಚರಣೆಯಲ್ಲಿ ಜಿಲ್ಲಾಡಳಿತ ನಡೆದುಕೊಂಡ ನಡವಳಿಕೆಯನ್ನು ಖಂಡಿಸಿದರು. ದಲಿತ ಸಂಘಟನೆಗಳ ಒಕ್ಕೂಟದ ಆರ್ಪಿಐ ಸತೀಶ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಒನಕೆ ಓಬವ್ವ ಜಯಂತಿ ನಡೆಯುವ ವಿಚಾರವಾಗಿ ನಮ್ಮ ಜನಾಂಗಕ್ಕೆ ಯಾರೂ ಹೇಳಿರುವುದಿಲ್ಲ, ಆದರೆ ನಿಮ್ಮ ಸಮುದಾಯದವರು ಯಾರೂ ಬಂದಿಲ್ಲ ಎಂದು ಉಡಾಫೆ ಉತ್ತರವನ್ನು ಅಧಿಕಾರಿಗಳು ಕೊಟ್ಟಿದ್ದಾರೆ. ಒನಕೆ ಓಬವ್ವನವರ ಚರಿತ್ರೆ ಬಗ್ಗೆ ನಾವು 1ನೇ ತರಗತಿಯಿಂದ ಇಲ್ಲಿಯವರೆಗೂ ಓದಿಕೊಂಡು ಬಂದಿದ್ದೇವೆ. ಅವರನ್ನು ದಲಿತರು ಎಂದು ಯಾರೂ ಹೇಳುವುದಿಲ್ಲ, ಹೋರಾಟಗಾರ್ತಿ ಎಂದು ಹೇಳುತ್ತಾರೆ. ಆದರೆ ಇಲ್ಲೊಬ್ಬರು ಒನಕೆ ಓಬವ್ವನನ್ನು ಒಂದೇ ಜನಾಂಗಕ್ಕೆ ಸೀಮಿತ ಮಾಡಿರುವುದಕ್ಕೆ ಈ ಸಂದರ್ಭದಲ್ಲಿ ಧಿಕ್ಕಾರ ಹೇಳಬೇಕಾಗುತ್ತದೆ ಎಂದರು. ಒನಕೆ ಓಬವ್ವ ಒಂದು ಜನಾಂಗ ಇಲ್ಲವೇ ಒಂದು ಕುಟುಂಬ ರಕ್ಷಣೆ ಮಾಡುವುದಕ್ಕೆ ಹೋರಾಟ ಮಾಡಲಿಲ್ಲ. ಚಿತ್ರದುರ್ಗದಲ್ಲಿ ಹೈದರಾಲಿ ಸೈನ್ಯ ಕೋಟೆ ಮುತ್ತಿಗೆ ಹಾಕಲು ಹೋದ ವೇಳೆ ಒನಕೆಯಿಂದ ಕೊಂದು ರಾಜ್ಯ ರಕ್ಷಣೆ ಮಾಡಿದ ವೀರ ಮಹಿಳೆ ಎಂದು ನೆನಪಿಸಿದರು. ಈ ಜಯಂತಿಯನ್ನು ಒಂದೇ ಜನಾಂಗಕ್ಕೆ ಸೀಮಿತ ಮಾಡಿದ್ದರೆ ಆ ಅಧಿಕಾರಿ ಮೇಲೆ ಮುಂದಿನ ದಿನಗಳಲ್ಲಿ ಅಟ್ರಾಸಿಟಿ ದೂರು ದಾಖಲು ಮಾಡಬೇಕಾಗುತ್ತದೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಲ್ಲೂ ಕೂಡ ಜವಾಬ್ದಾರಿ ಇದ್ದು, ಇವತ್ತು ಕನಕದಾಸರ ಜಯಂತಿ ಮಾಡುತ್ತಿರುವುದು ಸಂತೋಷವಾಗಿದ್ದು ಶುಭಾಶಯ ಕೋರುತ್ತೇನೆ ಎಂದರು. ದಲಿತ ಹಿರಿಯ ಮುಖಂಡರಾದ ಕೆ ಈರಪ್ಪ ಮಾತನಾಡಿ, ಒನಕೆ ಓಬವ್ವ ಜಯಂತಿ ಕಾರ್ಯಕ್ರಮವನ್ನು ನವೆಂಬರ್ 11ರಂದು ಜಿಲ್ಲಾಡಳಿತ ಹಮ್ಮಿಕೊಂಡಿತ್ತು. ಈ ಬಗ್ಗೆ ಪೂರ್ವಭಾವಿ ಸಭೆಗೆ ನಮ್ಮನ್ನು ಜಿಲ್ಲಾಡಳಿತವು ಕರೆಯಬೇಕಾಗಿತ್ತು. ಕರೆದು ಎಲ್ಲರಿಗೂ ಜವಾಬ್ದಾರಿ ಕೊಟ್ಟಿದ್ದರೆ ಈ ಕಾರ್ಯಕ್ರಮ ಯಶಸ್ವಿಯಾಗುತ್ತಿತ್ತು. ಆದರೆ ಈ ಕಾರ್ಯಕ್ರಮ ವಿಫಲವಾಗಿ ಒಂದು ಸಮುದಾಯವನ್ನು ಅವಮಾನ ಮಾಡಿದ್ದು ಈ ಜಿಲ್ಲಾಡಳಿತವನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದರು. ದಲಿತ ಸಂಘಟನೆಗಳ ಒಕ್ಕೂಟದ ನಾಗರಾಜ್ ಹೆತ್ತೂರು ಮಾತನಾಡಿ, ಇನ್ನು ಮುಂದೆ ಯಾವುದೇ ಜಯಂತಿ ಮಾಡುವುದರಲ್ಲಿ ಅದಕ್ಕೆ ಆದಂತಹ ಗೌರವವಿರುತ್ತದೆ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಇದ್ದು ಅದಕ್ಕೆ ಗೌರವ ಕೊಡಬೇಕು. ಇದರಲ್ಲಿ ಸ್ವಲ್ಪ ಜಿಲ್ಲಾಡಳಿತ ವಿಫಲವಾಗಿದೆ. ಈ ನಿಟ್ಟಿನಲ್ಲಿ ನಾವುಗಳು ಎಲ್ಲ ಸೇರಿಕೊಂಡು ಇಲ್ಲಿ ಯಾವುದೇ ರೀತಿ ಮುಜುಗರಕ್ಕೆ ಆಗುವುದು ಇಲ್ಲಿ ಯಾವುದೂ ಇಲ್ಲ. ಇದು ಸ್ವಾಭಿಮಾನದ ಜಯಂತಿಯಾಗಿದ್ದು ಯಾವುದೇ ರೀತಿ ಅವಘಡವಾಗಲಿ ಇನ್ನಿತರ ಏನೇ ಮಾಡುವುದಿಲ್ಲ, ಗೌರವದಿಂದ ಆಚರಿಸುತ್ತಿದ್ದೇವೆ ಎಂದರು.
ನಾವು ಈ ಮೂಲಕ ನಾವು ಇದೊಂದು ಮೆಸೇಜ್ ಹೋಗ್ಲಿ ಮುಂದಕ್ಕೆ, ಮುಂದೆ ಯಾವತ್ತಾರು ಯಾವುದೇ ಜಯಂತಿ ಮಾಡೋದಾಗ್ಲಿ ಅದಕ್ಕೆ ಆದಂತ ಒಂದು ಗೌರವ ಇರುತ್ತೆ ಅವರಿಗೆ. ಏನು ಆಚರಣಾ ಸಮಿತಿ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಂತ ಅಂದ್ಮೇಲೆ ಅದಕ್ಕೆ ಗೌರವ ಕೊಡ್ಬೇಕು. ಆದ್ರೆ ಅಲ್ಲಿ ಜಿಲ್ಲಾಡಳಿತ ಸ್ವಲ್ಪ ವಿಫಲ ಆಯ್ತು. ಹಾಗಾಗಿ ಇವತ್ತು ಹಾಗಾಗಿ ಇವತ್ತು ನಾವಿಲ್ಲಿ ಎಲ್ಲರೂ ಸೇರ್ಕೊಂಡಿದ್ದೀವಿ. ಇದರಿಂದ ಯಾವುದೇ ರೀತಿ ಮುಜುಗರಕ್ಕೊಳಗಾಗೋದಾಗ್ಲಿ ಮತ್ತೊಂದಾಗ್ಲಿ ಯಾವುದಿಲ್ಲ. ಇದು ನಮ್ಮ ಸ್ವಾಭಿಮಾನದ ಜಯಂತಿ ಆಚರಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇದು ಬೇರೆ ಯಾವುದೇ ರೀತಿ ಅವಘಡ ಆಗ್ಲಿ ಮತ್ತೊಂದಾಗ್ಲಿ ನಾವು ಏನು ಮಾಡಲ್ಲ. ಗೌರವದಿಂದ ಮಾಡೋದಕ್ಕೆ ಬಂದಿದ್ದೀವಿ. ಗೌರವದಿಂದಲೇ ಅದನ್ನ ಮುಗಿಸಿ ನಾವು ಇದನ್ನ ಕ್ಲಿಯರ್ ಮಾಡ್ಕೋತೀವಿ. ಇದೀಗ ಕಾರ್ಯಕ್ರಮವನ್ನು ಉದ್ಘಾಟನೆ.
ತಪ್ಪು ಮೆಸೇಜ್ ಹೋಗಿದೆ. ದಯಮಾಡಿ ನಮಗೆ ಪೊಲೀಸ್ನವರು ಕೆಲವರು ಫೋನ್ ಮಾಡಿದ್ರು ನಿನ್ನೆ. ದಯಮಾಡಿ ಆ ಥರ ಯಾವ ಇದು ದುರುದ್ದೇಶ ನಮಗಿಲ್ಲ. ನಾವು ಚಳವಳಿ ಮಾಡ್ಕೊಂಡ್ಬಂದು ನಮ್ಮ ಸ್ವಾಭಿಮಾನಕ್ಕೋಸ್ಕರ ಮಾಡಿದ್ವಿ. ನಮ್ಮ ಬೇರೆಯವರು ತೊಂದರೆ ಕೊಡ್ತಕ್ಕಂಥ ಯಾವುದೇ ಕೆಟ್ಟ ಅಭಿಪ್ರಾಯ ನಮ್ಮಲ್ಲಿಲ್ಲ ಅಂತಕ್ಕಂಥ ಇದ್ರಲ್ಲಿ ಚರಿತ್ರೆಯಲ್ಲೇ ಇಲ್ಲ. ನಮ್ಮನ್ನೇ ಉಳಿಸ್ಕೊಂಡ್ರೆ ಸಾಕು, ನಾವು ಬೇರೆಯವ್ರಿಗೆ ಯಾಕೆ ತೊಂದರೆ ಕೊಡೋಕೆ ಹೋಗೋಣ? ನಮ್ಮನ್ನೇ ನಾವು ಉಳಿಸ್ಕೊಳಕ್ ಬಾರ ಹೋರಾಟ ಮಾಡಬೇಕು. ಬೇರೆ ತೊಂದರೆ ಕೊಟ್ಟಂತ ದಲಿತ ಚಳವಳಿ ಇತಿಹಾಸ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ದಯಮಾಡಿ ಮಧ್ಯೆ ಇದು ಮಾಡಿ ಕ್ಷಮಿಸ್ಬೇಕು. ಹಾಗೇನೆ ನಮ್ಮ ಬಿಜೆಪಿಯ ಮುಖಂಡರು ಮತ್ತು ದಲಿತ ಮುಖಂಡರಾದಂಥ ನಮ್ಮ ಚಿನ್ನ.
ಇದೇ ವೇಳೆ ದಲಿತ ಸಂಘಟನೆಗಳ ಒಕ್ಕೂಟದ ಪಾರ್ವತಯ್ಯ, ಗ್ಯಾರಂಟಿ ರಾಮಣ್ಣ, ಕೃಷ್ಣದಾಸ್, ಶಿವಮ್ಮ, ಕುಮಾರಸ್ವಾಮಿ, ಆರಾಧನಾ, ಮಲ್ಲೇಶ್ ಅಂಬುಗ, ಮಲ್ಲಿಗೆವಾಳ್ ದೇವಪ್ಪ, ನಾಗರಾಜ್ ಹೆತ್ತೂರು, ಶೇಖರಪ್ಪ, ಎಸ್ಟಿ ಚಂದ್ರು ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.